ಇದೇನೇ ಯವ್ವ, ನೀರ ಬರುವಲ್ದು? ಈಟೊತ್ತು ಕಾಯ್ಕೊಂಡು ನಿಂತೀನಿ, ನೀರ ಬರುವಲ್ದಲ್ಲ. ಕಾಯೋಣ, ಇಲ್ಲ ಇಲ್ಲ ಕುಂತು ನೀರು ಹಿಡ್ಕೊಂಡು ಹೋದ್ರ ಆಯ್ತು. ಕರೆಂಟ್ ಇಲ್ಲಲ್ಲ, ಅದಕ್ಕ ನೀರು ಕೊಟ್ಟಿಲ್ಲ ಅನ್ಸುತ್ತಾ. ಕೊಟ್ಟ ಮ್ಯಾಗ ಹಿಡ್ದು ಹೋಗೋಣ.
ಇದ್ಯಾಕ ಗುಂಡಕ್ಕ ನೀರಾ ಬರುವಲ್ದೇನ? ಅದಕ್ಕ ಕುಂತಿಯಲ್ಲ ನೀನು? ಹಾಂ, ನಾನು ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದು, ಆದ್ರೂ ನಿನ್ನ ಮಗಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡವಳೆ ಬಿಡ ಈಗ.
ಅಂಥದ್ದೇನು ಒಳ್ಳೆ ಕೆಲಸ ಮಾಡೋಳ ಆಕಿ? ಹಾ, ಬೀದಿ ಬೀದಿ ಸುತ್ತದು, ಅಲ್ಲಿ ಇಲ್ಲಿ ಸುತ್ತದು, ಕುಂದ್ರದು, ಇದ ಕಲ್ತಿರ್ತಾಳೆ. ಇನ್ನೇನ್ ಮಾಡ್ತಾಳ ಆಕಿ? ಆಕಿಗೆ ಏನ್ ಬರುತ್ತಾ ಅಂತ?
ಅಯ್ಯೋ, ನೀನು ತಿಳ್ಕೊಂಡ್ರೆ ತಪ್ಪೈತಿ ಕಣ್ಗುಂಡಕೋ. ನೀವೇನೋ ಆಸ್ತಿ ಬರ್ಕೊಟ್ಟಿದ್ರಂತಲ್ಲ ಚಂದ್ರಗ. ಹಾಂ, ಆಸ್ತಿನ ರಕ್ತ ಮಾರ್ಕೊಂಡಿಲ್ಲ ಅಂತ. ಹಾಂ, ಅವನ ಹೆಸ್ರಲ್ಲಿ ಇತ್ತಂತಲ್ಲ, ಅದು ನಂಗ ಬಿಟ್ಟಾಳ. ಮದುವೆ ಆಗಿ ಮೊಮ್ಮಕ್ಳಿಗಂತಲ್ಲ ಹೋಗೋದು, ಅದಕ್ಕೆ ಟೊಮೆಟೊ ಗಿಡ ಹಾಕ್ಸಿದ್ಲಂತೆ. ಹ್ಞೂ, ನಾವು ಇವತ್ತೆಲ್ಲ ಟೊಮೆಟೊ ಕಿಳಕ್ ಹೋಗಿದ್ವಲ್ಲ.
ಹೌದೇ, ನೀನ್ ಹೇಳ್ತಿರೋದು ದಿಟ ಏನೇ ಭಾಗ್ಯ? ನನ್ನ ಮಗಳು ಟಮಟೆ ಗಿಡಕ್ಕೆಲ್ಲ ಹೋಗ್ತಾಳೆ. ಅಯ್ಯೋ, ಇಲ್ಲಿದ್ದಾಗ ಒಂದಿನಕ್ಕೂ ಎಲ್ಲೂ ಹೋಗಿದ್ದಿಲ್ಲ ಕಣ. ಟಮಟೆನ ಕಿತ್ತಾಳೆ ನಿಜ ಅಲ್ವೇ?
ಅವ್ವ ತಾಯಿ ಕೇಳದ ಕೆಲಸ ಜಗ್ಗಿ ಮಾಡ್ತಾಳಪ್ಪ. ಹ್ಞೂ, ಕೆಲಸ ಮಾಡೋದಂದ್ರೆ ಹಂಗಿರ್ಬೇಕು ನೋಡು. ಹ್ಞೂ, ಮೈ ಬಗ್ಗಿಸ್ತಾಳೆ, ಪ್ರತಿಯೊಂದು ಕೆಲಸನೂ ಮಾಡ್ತಾಳೆ.
ಯವ್ವ ಯವ್ವ ಯವ್ವ.
ಏನಲ್ಲ, ಇವತ್ತು ಡೇ ಡ್ಯೂಟಿ ಇತ್ತಲ್ಲ, ಎದಕ್ಕೆಲ್ಲ ಡ್ಯೂಟಿ ಹೋಗಿಲ್ಲ ನೀನು? ಅಯ್ಯೋ ಮುಜೇವಿ, ನಿಂಗೆ ಏನೋ ಬಂದಿರೋದು. ಡ್ಯೂಟಿ ಹೋಗ್ಬೇಕಲ್ಲ, ದುಡಿನಿಲ್ಲ ಅಂದ್ರೆ ಏನ್ ನಿಮ್ಮ ಅಪ್ಪ ತಂದ್ಕೊಟ್ರೆ ಏನ? ಇಲ್ಲ ಯಾವ್ದಾರು ಮರದಿಂದ ಗಿಡದಾಗ ಉದುರ್ತವೇನೋ ರೊಕ್ಕ?
ಏ ಯವ್ವ, ನೈಟೇ ಮಾಡಿ ಬಂದಿನಿ ತಾನೇ. ಹ್ಞೂ, ಬೆಳಗ್ಗೆ ರಾತ್ರಿ ಎರಡು, ಇದು ಮಧ್ಯಾಹ್ನ ರಾತ್ರಿ ಎರಡು ಡ್ಯೂಟಿ ಮಾಡಿ ಬಂದಿನಿ. ಮತ್ತೆ ಹೋಗಂದ್ರೆ ಎಲ್ಲೋ ಅಲ್ಲಿ ಅದ ಮನುಷ್ಯ ಸತ್ತೋಗ್ಬೇಕಾಯ್ತ. ಹಾಂ, ಆ ಜಿಂದಾಲ್ ಧೂಳು ಕುಡ್ದು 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 ಮನುಷ್ಯ ಸತ್ತೋಗ್ಬಿಡ್ತೀನಿ ಅಷ್ಟೇ ನೋಡ.
ಹೌದೇನ? ಎಲ್ಲ ನೀನ್ ಎಂಟ್ರು ಅದೇನೋ ಮೂರತ್ತು ರೂಮ ಕುತ್ಕತ್ತಲ್ಲ, ಆ ಮಾಡಕ್ಕೇನ್ ಕ್ಯಾಮಿಲ್ಲ? ನನ್ನ ಮಗಳ ಅವತ್ತಾಗೂ ಬಂದಿಲ್ಲ, ಇವಾಗೂ ಹೊರಕ್ ಬರೋಲ್ಡು. ಯಾಕ ಒಳಗ್ ಕುತ್ಕೊಂಡು ಏನ್ ಮಾಡ್ತಿರ್ತಾಳ?
ಏನ, ಆಕೆ ಇನ್ನ ಒಳಗ್ ಕುಂತಾಳ? ಆಟೋ ತಲೆ ತಿಂದ್ಬಿಟ್ಟು ತನ್ ತಿಂದಾಗ ಪಡ್ಡು ಮಾಡ್ಕೊಟ್ಟಿದ್ದಲ್ಲ, ಅದನ್ನ ಗುಂಡ್ಪಂಗವ ತಿಂದ್ಬಿಟ್ಟು ಹಂಗ ಕೂತಾಳ. ಹಾಂ, ಬಂದಿಲ್ಲ ಹೊರಕ. ಏನು ಮಾಡ್ತಾಳ ನೋಡ್ತೀನಿ ಇರು.
ನೋಡೋದಲ್ಲ, ಹೋಗಿ ನೀರ್ ತರೋಗು ಅಂತ ಹೇಳಿ, ಇಲ್ಲ ಅಂದ್ರೆ ದುಕ್ಕಂತ ಒದ್ದ ಬಿಡ್ತೀನಿ ನೋಡು. ನನ್ಗ ಸುಮ್ನೆ ಪಾಪ ತಲೆ ಕೆಡ್ಸ್ಬೇಡ್ರಿ. ನೀನು ನೀನ್ ಎಂಟ್ರೆಲ್ಲ ಸೇರ್ಕೊಂಡು ಮನೆಯಾಗ ಬದುಕಿರ್ತಾವ, ಮುಚ್ಕೊಂಡ್ ಮಾಡಕ್ ಕಲ್ತ್ಕ. ಹಾ, ಮಾಡ್ಸು ಆಕಿ ಕೈಯಾಗ. ಯಾಕೋ ಬಗ್ನೆ ಒಲ್ಲು. ಹಾ, ನನಗೂ ಹೊಡೆದು ಹೊಡೆದು ಬ್ಯಾಸ್ ಹತ್ತೋಗ್ಬಿಟ್ಟೈತೆ ಬಿಡು. ಸುಂದ್ರಿ ಕೈಯಾಗ ನಾನು ಹಣ ಚಿಚಿಸ್ಕೊಂಬಿಟ್ಟು ಕೊಡ್ಸ್ಕೊಂಬಂದವಳು, ಹಂಗೂ ಬುದ್ಧಿ ಕಲ್ತಿಲ್ಲ. ಏ ಟೈಮ್ ಮಾಡಿದ್ರೆ ಇಷ್ಟೇ ಐತಿ, ಹೋಗಿ ಕಲ್ಸೋಣ, ನೀರ್ ತರೋಗು ಅಂತನು. ಮಂದಿ ನನ್ನ ನಾಡ್ಕಂತಾರಪ್ಪ ಹೊರಕ್ ಹೋಗಿನ ಅಂದ್ರೆ. ಹ್ಞೂ, ಸೊಸೆ ನಿಂತ್ಕೊಂಡ್ ಅತ್ತೆ ಬಂದವಳು ನೋಡು ನೀರ್ಗ ಅಂತೇಳಿ.
ಸರಿ ರೇವ, ಆಕೆಗೆ ಏನು ಮೊಲಾಗ್ರು ಬಂದೈತೆ ಕೇಳಿ ಕರ್ಕೊಂಬತ್ತೀನಿ ಇರು. ನೀರು ತರಕ್ ತಾನೇ ಕಳಿಸ್ತೀನಿ ಇರು.
ಕಲ್ಸೋದಲ್ಲ, ಒದ್ದ ಕಲ್ಸ್ಬೇಕು. ಇಲ್ಲ ಅಂದ್ರೆ ನಾನ್ ರೂಮಾಗ್ ಬರ್ತೀನಿ, ಈಗಲೇ ಹೇಳಕತ್ತಾನೆ. ಪಟ್ಟ ಹೊರಕ್ ಕರ್ಕೊಂಬರ್ಬೇಕು, ಇಲ್ಲ ಕುಂತಿರ್ತೀನಿ, ಬೇಗ ಬಾ ಅಷ್ಟೇ. ಪಟ್ನ ಬರ್ಬೇಕು, ಈಗ ಹೇಳಕತ್ತಾನೆ. ಇಲ್ಲ ಅಂದ್ರೆ ಕಣ್ಣುಗೂ ಎಡ್ತಿಗೆ ಇಬ್ರಿಗೂ ಬರ್ಸ್ಕಂತೀರಿ. ಬಂದಿನಿ ಅಂದ್ರ ಈಚೆ ಒಳಕ್ಕೆ ಹೊರಕ್ಕೆ ಎಳ್ಕೊಂಬ ಹಾಕಿನ.
ಹ್ಞೂ ಸರಿ ರೇ ಅವ್ವ, ಕರ್ಕೊಂಬತ್ತೀನಿ ಇರು.
ದಿನ ರೀಲ್ಸ್ ಮಾಡಿಬಿಡ್ಬೇಕು ಯೂಟ್ಯೂಬಾಗ. ನೋಡಕ್ಕೆ ಏಟ್ ಚೆನ್ನಾಗಿದ್ದೀನಿ ನಾನು. ಹ್ಞೂ, ನಮ್ಮ ಅತ್ತೆ ನನ್ನ ಗಂಡನ ಮದುವೆ ಆಗಿ, ನಮ್ಮ ಅತ್ತೆ ಮನೆ ಅಕ್ಕ ಮದುವೆ ಆಗಿ ನನ್ನ ಗಂಡನ ಏನು ಫೋನೇ ನೋಡಿದ್ರೆ ಹತ್ರ ಆಗ್ಬಿಡ್ತು. ನಾನು ಇನ್ಮ್ಯಾಗ ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬ್.
ಏ ತಿಮ್ಮಿ, ಒಳಗೆ ಮಕ್ಕಂಡು ಏನು ಮಾಡ್ತಿದ್ದಿ? ಬಾಯ್ಲಿ ಹೊರಕ, ಇಲ್ಲ ಅಂದ್ರೆ ನೋಡು ಒತ್ತ ಬಿಡ್ತೀನಿ ನಿನ್ನ. ನಡ್ಕ್ ಮಾಡ್ತೀನಿ ನನ್ನ ಹತ್ರ? ನಮ್ಮ ಅವ್ವನ್ ಕೈಯಾಗ ಉಕ್ಸಕ ಇದೆಯಲ್ಲ ನನ್ಗೆ. ಬಂದ ಇರೋ, ನಿನ್ಗೆ ಒಂಚೂರು ಮಾಡ್ತೀನಿ.
ಅಯ್ಯಯ್ಯೋ, ನನ್ನ ಗಂಡ ಬರ್ತಾನಲ್ಲಪ್ಪ. ಫಸ್ಟು ನುಸುಳ್ಕೊಬಿಡೋದ ಒಳ್ಳೇದೈತಿ. ಒಳಕ ನುಸುಳ್ಕೊಂಬಿಡ್ತೀನಿ, ಒಳಗೆ ಮಕ್ಕೊಂಬಿಡ್ತೀನಿ. ಇಲ್ಲಾಂದ್ರೆ ನನ್ನ ಗಂಡ ಬಿಡೋದು ಬಡ್ದ ಬಿಡ್ತಾನೆ. ಫೋನ್ ನೋಡ್ಕೊಂಡು ಕೂತೀನಿ ಅಂದ್ರೆ ಮೊದಲು ಸಾಯ್ಸಾಬಿಡ್ತಾನೆ. ಏನು ಮಾಡಲಿ, ಏನು ಮಾಡಲಿ? ಫೋನ್ ತೆಗಿಟ್ಟು ಮಕ್ಕೊಂಬಿಡ್ತೀನಿ.
ಅಲ್ಲ, ಈಕಿನ ಬಂದಾಗೆಲ್ಲ ಮಕ್ಕಂಡಿರ್ತಾಳಲ್ಲ ಯಾಕ? ಏ ತಿಮ್ಮಿ, ಎದಕ್ ಮಕ್ಕಂಡಿ? ಎದಳ ನೀನ್ ಯಾಕ ಎದಕ್ಕೆ ಮಕ್ಕಂಡಿ? ಎದಳು, ಅವ್ವ ನೀರ್ ತರ ಕೇಳ್ತಾಳ, ಎದಳೆ, ಇಲ್ಲ ಒದ್ಬಿಡ್ತೀನಿ, ಎದಳು. ಅಲ್ಲ, ಈಕಿ ಫೋನ್ ನೋಡ್ತಿದ್ದಂಗ ಮಕ್ಕಳವಳು, ಇವತ್ತಿಲ್ಲಿ ಇಟ್ಟವಳು ಅಂದ್ರೆ ಓಹೋ ಊಸುರುವಳ್ಳಿ ಇಲ್ಲಿಟ್ಟು ಮಕ್ಕಂಡಳ. ಫೋನ್ ಮುಟ್ಟು ನೋಡ್ತೀನಿ ಬಿಸಿ ಐತಾ ಇಲ್ಲ ಅಂತೇಳಿ. ಬಿಸಿ ಇದ್ರೆ ತಾನೇ ಕಪಾಲ್ ಕುಯ್ಯೋದಿಲ್ಲ ಹುಡುಗ, ಐತೆ ಐತಿರು. ಓಹೋ ಊಸುರುವಳ್ಳಿ, ಈಟೊತ್ತು ಫೋನ ನೋಡಿ ಹಾಂ ಈಗ ಮಂಗಿ ಹೆಂಗೆ ಮಕ್ಕತ್ತೀಯೇನ? ಫೋನ್ ಬಿಸಿ ಆಗೋದು ನನಗೆ ಗೊತ್ತಿಲ್ಲ, ಫೋನ್ ನೋಡ್ತಿದ್ರ ಇರು ಒಂದು ಕಪಾಲ್ ಕುಯ್ತೀನಿ ಲೌಡಿ, ನೀನು ಎದ್ದು ಕುಂತು ಕೇಳಬೇಕು ಯಾಕೆ ಹೊಡ್ದಿ ಅಂತೇಳಿ. ಇರು ಇರು, ನಿನ್ಗೆ ಐತಿ ಕೆನ್ನ ಊದ ಬರ್ಬೇಕು, ನಿಮ್ಮ ಅಪ್ಪನ ಮನೆ ಕೊಡ್ಬೇಕು, ಆ ಥರ ಮಾಡ್ತೀನಿ ಇರು ಲೌಡಿ ಮುಂಡ ನಿಂಗೆ. ಈ ಫೋನಲ್ಲಿ ಏನೋ ಆಗೈತಲ್ಲ, ಇವತ್ತು ಹೊಡೆದಾಕ್ಬಿಡು ಬಿಡು. ಹ್ಞೂ, ಈಕೆ ಹೆಂಗಿದ್ರು ಮಕ್ಕಂಡಾಳ, ಇವಳಿಗೆ ಏನು ಕೇಳ್ಸಕ್ಕಿಲ್ಲ, ಫೋನ್ ಹೊಡೆದಾಕ್ಬಿಡ್ಲ ಇವತ್ತು. ಹಾಂ, ಇದಾ ಒಳ್ಳೆ ಕೆಲಸ, ಈ ಫೋನ್ ಹೊಡೆದ್ಬಿಡ್ತೀನಿ, ಅವ್ರ ಅಪ್ಪ ಕೊಡ್ತಿರೋದಲ್ಲ, ಮೂರೊತ್ತು ಫೋನ ಮಾತಾಡ್ತಾಳ, ಇದಾ ಮಾಡ್ತೀನಿ.
ಅಯ್ಯೋ ಅಯ್ಯೋ, ರೀ ರೀ ರೀ, ಫೋನ್ ಹೊಡ್ದಾಕ್ತೀಯ? ಬೇಡ ಕಣಪ್ಪ, ಬೇಡ ಕಣಪ್ಪ, ಫೋನ್ ಹೊಡಿಬೇಡ. ಯವ್ವೋ, ನನ್ನ ಫೋನ್ ಹೊಡ್ದಾಕ್ತೀಯನ ನೀನು? ರೀ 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 ರೀ. ಎದಕಯ್ಯ ಎದಕಯ್ಯ ಮಾತೆತ್ತಂದ್ರೆ ಕಪಾಲ್ಕ ಎರ್ರ ಬಿರ್ರಿ ಎರ್ರ ಬಿರ್ರಿ ಹೊಡಿತಿ. ಏನೋ ಏನೋ ಬಂದಿರೋದು ನಿಂಗೆ? ನನ್ನ ಕಪಾಲಕ್ಕೆ ಎಣ್ಣೆ ಅನ್ಕಂಡಿಯ, ಬೇರೆ ಏನಾರು ಅನ್ಕಂಡಿಯ ನೀನು? ಆ ಮಾತೆತ್ತಂದ್ರೆ ಚಟಿ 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 ನೋಡಿತಿ, ನಂಗೆ ನೋವಾಗಕ್ಕಿಲ್ಲೇನಾ?
ಮತ್ತೆ ಮತ್ತೆ ಮಕ್ಕಳಿರ್ತಾರ ನಾಟಕ ಮಾಡ್ತೀನಿ, ನಮಗೆ ಗೊತ್ತಾಗಕ್ಕಿಲ್ಲ ಏನ? ಹಾಂ, ಈಟೊತ್ತು ಫೋನ್ ನೋಡ್ಕೊಂಡು ಮಂಗಿ ಹೆಂಗೆ ಕುಂತಿದ್ದೆ, ಇವಾಗ ನೋಡಿದ್ರು ನಾ ಬಂದ ತಕ್ಷಣ ಮಕ್ಕಳ ಹತ್ರ ನಾಟಕ ಮಾಡ್ತಿ. ಹಾಂ, ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ಟು. ಏ ಅಮ್ಮಣಿ, ಗೊತ್ತಾಗ್ತಾವ, ನಿನ್ ಫೋನ್ ಬಿಸಿ ಆದಾಗಲ ಗೊತ್ತಾಗುತ್ತೆ. ಓಹೋ ಹೋ, ನಮ್ಮನ್ನೇನೋ ಕಗ್ಗನ್ ಮಾಡ್ಬೇಡ ನೀನು. ನೀನು ಏಟೊತ್ತಲ್ಲಿ ಮಾಡ್ಕೊಂಡ್ರೆ ಮಕ್ಕಂತಿ, ಒಂದು ತಾಸು ಹೆಂಗೆ ಹೋದ್ರೆ ಒಂದು ತಾಸು ಬೇಕು, ಒಂದು ತಾಸು ಬೇಕಾ ಫೋನ್ ಹಾರಕ? ಹಾಂ, ಅಷ್ಟು ಸುಡತ್ತೈತಿ ಒಳ್ಳೆ ಬೆಂಕಿ ಕೆಂಕ್ ಸುಟ್ಟಂಗ. ಹಾಂ, ನಾಟಕ ಮಾಡ್ತೀರ ನೀನು?
ಈ ಥರ ಒಂದು ಮ್ಯಾಟ್ರೇ ನಂಗೆ ಗೊತ್ತಿದ್ದಿಲ್ಲಲ್ಲಪ್ಪ. ಆ ಮಕ್ಕಂಡಳ ಇಲ್ವಾ ಅಂತೇಳಿ ಫೋನ್ ನೋಡಿದ್ರೆ ಗೊತ್ತಾಗ್ಬಿಡುತ್ತಾ? ಹಾಂ, ನಮ್ಮ ಮಕ್ಕಂಡ ಇರೋದಕ್ಕೆ ಫೋನ್ ನೋಡಿ ನನ್ನ ಗಂಡಂಗೆ ಅನುಮಾನ ಬಂದ್ಬಿಟ್ಟೈತಿ. ನಾಳೆಯಿಂದ ಇದನ್ನು ತಗೊಂಡೋಗಿ ಫ್ರಿಜ್ಜಾಗ ಇಟ್ಬಿಡ್ತೀನಿ. ಹಾಂ, ಫ್ರಿಜ್ ಅಡುಗೆ ಮನೆಗೆ ಹೋಗ್ಬೇಕು, ಏನು ಮಾಡೋದು? ಕೂಲ್ ಆಗ್ಬೇಕಂದ್ರೆ ಇದು ತಣ್ಣೀರೊಳಗೆ ಹಾಕ್ಬಿಡ್ಲಾ? ಫೋನ್ ಏನಾರು ಹೋಗ್ಬಿಟ್ರೆ ಇನ್ನೆಲ್ಲ ಹಾಕ್ಲಿ? ಎಲ್ಲಿ ಹಾಕಿದ್ರೆ ತಣ್ಣಗಾಗುತ್ತಾ? ಮಡ್ಕೊಳಕ್ಕೆ ಹಾಕಿಡ್ಲಾ? ಹಾಂ, ನಾಳೆಕ ಮಡ್ಕೆ ತಂದು ಇಟ್ಕೊತೀನಿ ಇಲ್ಲಿ, ಮಡ್ಕೆ ಒಳಗೆ ಫೋನ್ ಹಾಕಿರ್ತೀನಿ.
ಹ್ಞೂ, ನಿಮ್ಮ ಅವ್ನ ತಲೆ ಮ್ಯಾಗ ತಗೊಂಡೋಗಿಡು. ಹಾಂ, ಮಾಡ್ಕೊಳಕ್ಕಾಗ್ತಾಳಂತೆ, ಮಾಡ್ಕೊಳಕ್ಕಾಕೋದು ನೀರು ಹಾಕೋದು ತನಗಿರುತ್ತೆ ಅಂತ ಹೇಳಿದ್ರೆ ನೀನು ಮೊಬೈಲ್ ತಗೊಂಡೋಗಿ ಮಾಡ್ಕೊಳಕ್ ಹಾಕಿದ್ರೆ ಮಾಡ್ಕೆ ಬ್ಲಾಸ್ಟ್ ಇಷ್ಟ ಆಗ್ಬಿಡೋದು ಕಣ ನಿನ್ನವನ. ಹಾಂ, ಏನು ಮಾತಾಡ್ತೀನಿ ನೋಡ, ಥು, ನಿಂದು ಒಂದು ಜನ್ಮವೋ ಯವ್ವ ತಾಯಿ ಭಗವಂತ, ಯಾವ್ದಾರ ಸೃಷ್ಟಿ ಮಾಡ್ಬಿಟ್ಟವನ ಕಾಣೆ ನಿನ್ನ.
ಅಲ್ರಿ, ನಾನು ಏನೇ ಮಾತಾಡಿದ್ರು ನಿಂಗೆ ಅಷ್ಟು ಬೇಗ ಅರ್ಥ ಆಗುತ್ತಲ್ಲ ಹೆಂಗ? ಹ್ಞೂ, ನಿಮ್ಮವ್ವ ನಟ ಸಾರ್ವಭೌಮೆ, ನೀವು ನಟ ಸಾರ್ವಭೌಮರು. ಹ್ಞೂ, ನಿಮ್ಮ ಅವ್ವನ ಬುದ್ಧಿನ ನಿಂಗೂ ಬಂದಿರುತ್ತೆ ತಕ. ನಿಮ್ಮವ್ವ ಎಲ್ಲ ಇದ್ರು ಏನೇ ಮಾತಾಡಿದ್ರು ಶುದ್ಧ ಮಾತಾಡಿದ್ರು ಆಕೆ ಮೈಂಡ್ ಸೆಟ್ಟು ಪಟ್ನ ಓಡ್ಬಿಟ್ಟಿರುತ್ತೆ. ನೀನು ಹಂಗೆ ತಾಯಿನಂತೆ ಮಗ.
ನಿಮ್ಮಂಥವ್ರೆಲ್ಲ ಹಿಂಗೆ ಇರ್ತೀರಿ ಅಂದ್ಬಿಟ್ರೆ ನಾವು ಕಿವಿನ ಶುದ್ಧವಾಗಿ ಇಟ್ಕೊಂಡಿರ್ತೀವಿ, ನಿಮ್ಮಂಥ ಕಚಡವಾಗಿ ಇಟ್ಕೊಳ್ಳೋದು ಕಿವಿಗಳು. ಎದ್ ನಡಿ. ಹಾಂ, ನಮ್ಮ ಅವ್ವ ಹೋಗತ್ತಾಳ, ಇಲ್ಲ ಅಂದ್ರೆ ಚಪ್ಪಿ ತಕೊಂಬಂದು ನೋಡಿತಾಳ, ಹೋಗು ನೀರಂತ ಹಿಡ್ಕೊಂಬರೋಗು.
ಸರಿ ಇರು, ಹೋಯ್ತೀನಿ. ಹಾಂ, ಮಗ ತೊಳ್ ಕೈ ಕಾಲು ತೊಳ್ಕೊಂಡು ಹೋಗ್ತೀನಿ. ನೀರು ತರಕ್ತಾನೆ ರೋಡ್ ಮಂದಿ ಎಲ್ಲಾನು ಓಡ್ ನಗ್ತಾರ ಆಮ್ಯಾಗ, ನೋಡಿ ಹಿಂಗ ಬಂದಾಳ ಹುಚ್ಚ ಮಲ್ಲಿ ಬಂದಂಗ ಅಂತೇಳಿ.
ಮೊನ್ನೆ ಜಗಳಾಡ್ಕೊಂಡ್ ಬಂದಂಗೆ ಏನಾರು ಬಂದಿ ಅನ್ಕ ಮಗಳ ನಿನ್ ತಿಥಿ ಕಾಣಿಸ್ತೀನಿ. ಹಾಂ, ನೀರು ಹಿಡಿಯಾಕ ಪಟ್ನ ಹೋಗಿ ಪಟ್ನ ಬರ್ಬೇಕು, ಹೋಗ ಹೋಗಕ ತಳ ಕೊಡ ಎತ್ಕೊಂಡು ಹೋಗ್ಬೇಕಂತ ಹೋಗು ಹೋಗಂತ ಹೇಳಿದ್ದು.
ರೊಕ್ಕ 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 ಯಾಕ ಬೇಕಲ್ಲೇ ರೊಕ್ಕ? ರೊಕ್ಕ ಕೇಳಿದಾರೇನಾ? ಬ್ಯಾಡ ಬಿಡು ಮುಂದಕ್ಕ, ಕೆಟ್ಟ ಕೆಟ್ಟ ಪದ.
ಒದೀನಿ ಅಂದ್ರ ನೆಲಕ್ಕೆ ಹಾಕಂದು ಕಚ್ಕೊಂಡ್ಬಿಡ್ಬೇಕು ಇಂಥ ಹಾಡುಗಳೆಲ್ಲ ಕೇಳ್ಕೊಂಡು. ಥು, ಬರ್ಗೆಟ್ಟೋಳೆ. ಹಾಂ, ರೊಕ್ಕ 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 ಅಂತೆ. ಆ ಸಾಂಗ್ ಕೇಳಿದ್ರೆ ಒದಿಬೇಕು ಅನ್ಸುತ್ತಾ, ಕೆಟ್ಟ ಕೆಟ್ಟ ಮಾತಾಡೋರ ಅಂತ ತಗೊಂಡು ರೊಕ್ಕ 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 ಅಂತೆ. ಫೋನ ಫಸ್ಟ್ ಹೊಡೆದಾಕ್ತೀನಿ ಇರು ಲೌಡಿ ನಿನ್ಗೆ. ಹಾಂ, ಫೋನ್ ಇದ್ರೆ ತಾನೇ ನಿನ್ ರೊಕ್ಕ ಪುಕ್ಕ ಅನ್ಕೊಂಡು ಹಾಡು ಹೇಳೋದು. ನಿನ್ಗೆ ಅದನ್ನ ತೆಗೆದು ಹೊಡೆದಾಕ್ತೀನಿ ಇರು ನಿನ್ಗೆ.
ಅಪ್ಪ ಇವಯ್ಯ ಇಲ್ಲೇ ಇದ್ರೆ ನನ್ನ ಹೊಡೆದಾಕ್ಬಿಡ್ತಾನೆ. ಬೇಕಾದ್ರೆ ಫೋನ್ ತಾನೆ ಇನ್ನೊಂದು ತೆಗೆಸ್ಕೊಂಬೋದು. ನಮ್ಮ ಅಪ್ಪ ನಮ್ಮ ಹೇಳಿ ನನ್ನ ಹೊಡೆದಾಕ್ಬಿಟ್ರೆ ನಮ್ಮಪ್ಪ ನಮ್ಮ ಇನ್ನ ಉಡ್ಸಿ ಎತ್ತಿ ನನ್ನ ಸಾಕಷ್ಟು ಇವನ ಮದುವೆ ಮಾಡೋಷ್ಟಲ್ಲಿ ಇವನ ಮದುವೆ ಆಗ್ಬಿಡ್ತಾನೆ. ಬೇಡ, ಇವನ್ ತಕ್ಕ ಮಾತ್ರ ಮದುವೆ ಮಾಡು ಅಂತ ಹೇಳ. ಯಾಕಂದ್ರೆ ನಾನು ಸತ್ತಿ ದೆವ್ವಾಗಿ ಅಂತರ್ಪಿಶಾಚಿಯಾಗಿ ಓಡಾಡ್ತಿರ್ತೀನಲ್ಲ, ಅದಕ್ಕೆ ಹಾಂ ನಾನು ಬೇಡ, ಸುಮ್ಕ ಹೋಗ್ತೀನಿ. ಯಪ್ಪ ನೀರು ತಾನೆ ತಗೊಂಬತ್ತೀನಿ. ಬಂದು ಚಟೀರ್ ಚಟೀರ್ ನೋಡಿತಾನ ಕಪಾಲ್. ನನ್ನ ಕೆನ್ನೆ ಏನು ಅನ್ಕೊಂಡ್ಬಿಟ್ಟವ್ರು ಈ ಮನೆಯವ್ರಿಗೆಲ್ಲ. ನನ್ನ ಕೆನ್ನೆ ಒಳ್ಳೆ ಟಮಟೆ ಆದಂಗೆ ಆಗ್ಬಿಟ್ಟೈತೆ. ಟಮ್ಟ ಟಕ ಟಮ್ಟ ಟಕ ಅಂತ ಹೊಡಿತಾನೆ ಇರ್ತಾರೆ. ನನಗೂ ಒಂದು ಕಾಲ ಬರುತ್ತೆ, ಜಗ್ಗದೇ ಇಲ್ಲ. ಪುಷ್ಪ ಪುಷ್ಪರಾಜ್.
ಇವೆಲ್ಲ ಫೋನ್ ನೋಡಿ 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 ಏನೇನು ಕಲಿಬೇಕು ಏನೇನು ಬಿಡ್ಬೇಕು, ಅದಕ್ಕೂ ಮಿತಿ ಮೀರಿದ್ ಕಲಿತಾವ, ಮಿತಿ ಮೀರ್ದಂಗೆ ಆಡ್ತಾವ. ಅಯ್ಯೋ ಬಿಡತ್ತವ. ನಿಮಗೆಲ್ಲ ಇರ್ತೀವಿ ಇದು ಗಂಡ ಮಕ್ಕಳು ಸಂಸಾರ ಯಾಕಪ್ಪ ಬೇಕು? ಬೀದಿಗೆ ಹೋಗ್ಬಿಡ್ತೀರಿ ಮುಂಡೆ ಹಿಂಗೆ ಆಗ್ಬಿಟ್ರ ನೀವು.
ಈಟೊತ್ತು ಬೇಕಪ್ಪ ನಿನ್ನ ಹೆಂಡ್ರನ್ನ ಸಮಾಧಾನ ಮಾಡಿ ಕರ್ಕೊಂಡ್ ಬರಕ? ಏನ್ ಬೆಣ್ಣೆ ಇಟ್ಟಿದ? ಹಾ, ಮೈ ತುಂಬಾ ಹಾಕೀಗ. ಬಾರೇ ನನ್ ಚಿನ್ನ, ನನ್ ಬೆಳ್ಳಿ, ನನ್ ಬಂಗಾರ ಅನ್ಕೊಂಡು ಹೋಗು. ಹಾ, ಹೋಗಿ ಕೊಡ್ದಾಗ ನೀರ್ ತರಕ್ ಹೋಗ್ ಕಳ್ಸೋಗು.
ಏ ಯವ್ವ, ಆಕಿಗೆ ಯಾರು ಸಮಾಧಾನ ಮಾಡ್ರು? ಆಕಿ ಕೆನ್ನೆ ನೋಡಿದ್ರೆ ಗೊತ್ತಾಗಿಲ್ಲ. ಎರಡು ಬರ್ದ ಕರ್ಕೊಂಬಂದಿನಿ. ಫೋನ್ ನೋಡ್ಕೊಂಡು ಕುತ್ಕೊಂಡ್ಬಿಟ್ಟು ಇಲ್ಲ ನಾನು ಫೋನ ನೋಡಿಲ್ಲ, ನಾನು ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಬೊಗಳೆ ಬಿಡ್ತಾಳ. ಅದಕ್ಕೆ ಎರಡು ಕಪಾಲ್ ಕುಯ್ತೀನಿ, ಬಂದಾಳ ನೋಡ.
ನಿಮಗ್ ನಿಜ ಹೇಳ್ತೀನಿ ಕಣ್ರಮ್ಮಿ, ನಮ್ಮಂತೆ ಅತ್ತೆ ಆಗಿರ್ ಸಿಗ್ಬೇಕಿತ್ತು ನಿಮ್ಗ. ಮಾತತ್ತಂದ್ರೆ ಕುಡುಕ್ ಸುಳೆ ಮುಂಡಾರ ಅಂತ ಸುಳೆ ಮುಂಡಾರ ಇಂತ ಸುಳೆ ಮುಂಡಾರ ಮಿಂಡ್ರು ಕೊಡ್ತಾರ ಹಿಂಗ ಹಂಗ ಅಂತ ಮಾತಾಡ್ತಿದ್ರಲ್ಲ, ಏಳ್ ಮಿಂಡ್ರು ನೀವು. ಹಾ, ನಿಮ್ಮನೆಯಿಂದ ನಮ್ಮನೆ ಹಾಳಾಯ್ತು ಹಂಗ ಹಿಂಗ ಅಂತಾರಲ್ಲ, ಹಂಗ್ ಸಿಗ್ಬೇಕಿತ್ತು. ನಮ್ಮತ್ತೆ ಈಗ ಮೆತ್ಕಿರೋದ್ ನೋಡಿ ನೀನ್ ಮೆತ್ಕೊಳ್ಳೆ ಅನ್ಕೊಂಡಿರ್ಬೋದು. ನನ್ ಮಕ್ಳು ಮದುವೆಗೆ ಬರೋವರೆಗೂ ನಮ್ಮ ಅತ್ತೆ ಹೆಂಗಿದ್ಲು ಗೊತ್ತೇ? ಹಾ, ರೋಡಾಕ ನಿಂತು ಏ ಕುಡುಕ್ ಸುಳೆ ಮುಂಡಾರ ಬರ್ರಮಿ ಅಂದ್ರೆ ನಾನು ಓಡ್ ಬರ್ಬೇಕಿತ್ತು, ಅವ್ರ ಮಗಳೊಬ್ಳ ಅವಳ, ಹಾ, ಆಕೆನೂ ಓಡ್ ಬರ್ಬೇಕಿತ್ತು. ಹಂಗ ಇರ್ತಿದ್ದು ನಮ್ಮ ಅತ್ತೆ ನಮ್ಮನ್ನ. ಹಾ, ನೀ ನೋಡಿದ್ರೆ ಹೆಂಗಿದ್ರಿ?
ಅಲ್ಲ, ಇದ್ರಾಗ ನಮ್ಮ ಮತ್ತೆ ಬರೀ 7 ಮಿಂಟ್ರಿ ಒಂದ ಅನ್ನೋದು, ಕುಡ್ಕ್ ಸುಳೆ ಮುಂಡಾರ ಅನ್ನೋದೇ ಇಲ್ಲ. ಅವ್ರ ತಾಕಿಗೆ ಹಂಗಂತಿಲ್ಲೇ. ಅಯ್ಯಪ್ಪ, ಬೇಡಪ್ಪ ಬೇಡ, ನಮ್ಮ ಹತ್ರ ಪರವಾಗಿಲ್ಲ, ಸುಮ್ಕ ನೀರು ತರ್ಕೋ ಅಮ್ಮ. ಹಾಂ, ಕೊಡ ಹಿಡ್ಕೊಂಡಿವ್ನಲ್ಲತ್ತೆ ತಕೊಂಬತ್ತೀನಿ ಅಂತೀನಿ. ತೆಪ್ಪಗಾಯ್ತಲ್ಲ ಮತ್ತೆ. ಯವ್ವ, ನಮ್ಮ ಹತ್ರನೇ ಪರವಾಗಿಲ್ಲ, ಬರೀ 7 ಮಿಂಟ್ರಿ ಅಂತ ಸುಮ್ಮನೆ ಆಯ್ತಲ್ಲ. ಅವ್ರತ್ತೆ ಆಕಿಗ ಏನಂತಿದ್ದಂತ ಮತ್ತೆ ಕುಡ್ಕ್ ಸುಳೆ ಮುಂಡ್ಯಾರು. ಯವ್ವ ತಾಯಿ, ಇಂಥ ಮಾತುಗಳೆಲ್ಲ ಕೇಳಿ ಬದುಕಿರೋದು ಉಂಟೇನ ಇವು? ಬ್ಯಾಡ್ರಿ ಬಿಡ್ರಿ ಅತ್ತೆ, ನೀವು ಅಂತಿರಲ್ಲ 7 ಮಿಂಡ್ರಿ ಅಂತೇಳಿ ಅದೊಂದ ಸಾಕು. ಹ್ಞೂ, ಕುಡುಕ್ ಸುಳೆ ಮುಂಡೆ ಅಂತ ಸುಳೆ ಮುಂಡೆ ಇಂಥ ಸುಳೆ ಮುಂಡೆ ಯಾಕ್ರಿ ಬೈತಿರಿ ಅತ್ತೆ? ಹಾಂ, ಹಂಗೆಲ್ಲ ಬೈಬಾರ್ದ್ರಿ ಅತ್ತೆ.
ಮತ್ತ ಅನ್ನಬಾರ್ದು ಅಂದ್ರ ಚಟ್ನ ಹೋಗಿ ನೀರ್ ತರಗು. ಕೊಡೆ ಹಿಡ್ಕೊಂಡಿಲ್ಲ ನೆನೆಸ್ಕೊಂಡ್ ಕೂತಿಯೇನ? ಹೋಗ್ ನೀರ್ ತರಗು ಹೋಗಂತ ಹೇಳಿದ್ದು.
ಹಾಂ ಸರಿ ರೀ ಅತ್ತೆ, ಹೋಗಿ ಬರ್ತೀನಿ.
ಇವಾಗ್ಲೇ ಹೇಳಕತ್ತಾನೆ, ಕೇಳಿಸ್ಕೊಂಡು ಹೋಗು. ಯಾರ ಹತ್ರನಾರು ಜಗಳ ತಂದಿ ಅಂದ್ರೆ ನಿಜವಲ್ಲ ಮೊನ್ನೆ ಸುಮ್ನೆ ಬಂದಿನಿ, ಇವತ್ ನಾನಲ್ಲಿ ಎರಡು ತಲೆ ಮ್ಯಾಗ ಬಿಟ್ಟ ಕರ್ಕೊಂಬರೋದು. ಈಗಲೇ ಹೇಳಕತ್ತಾನೆ, ನೆಟ್ವಾಗ ಹೋಗ್ ನೆಟ್ವಾಗ ಬರ್ಬೇಕಷ್ಟೇ. ನಿಮ್ಗೆಲ್ಲ ನಮ್ಮಂತದಿರತ್ತೆ ಸಿಗ್ಬೇಕಿತ್ತು. ಹಾ, ಮಾತಾತಂದ್ರ ಕುಡುಕ್ ಸುಳೆ ಮಂಡಾರ ಮೀಟರ್ ಕುಡ್ ಸುಳೆ ಮಂಡಾರ ಹಂಗ ಹಿಂಗ ಅನ್ನೋರ್ ಬೇಕಿತ್ತು. ಅನ್ನಕ್ಕಿಲ್ಲಲ್ಲ, ಅದಕ್ಕ ಆಡ್ತೀರಿ. ಹೋಗ್ ಹೋಗು. ಹಾ, ನಿನ್ಗೂ ಬರ್ತಾಳೆ ಒಬ್ಳು ಮಗಳು, ಮೊಮ್ಮಗಳು. ನನ್ ಮೊಮ್ಮಗಳು ಬರ್ಬೇಕು ಕಣಮ್ಮಿ. ಹಾ, ಮೊಮ್ಮಗಳು ಮೊಮ್ಮಗ ಬರ್ಬೇಕು. ಮೂರತ್ತು ಕಪಾಲ್ಕ ಯವ್ವ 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 ಅಂತ ಕಪಾಲ್ ಕುಯ್ಬೇಕು, ಅಂತೇಳ ಬರ್ಬೇಕು ನಿನ್ಗ. ನಾನಂತೂ ಅದನ್ನ ಕೇಳ್ಕೊಂತೀನಿ, ನನ್ ಮೊಮ್ಮಕ್ಳು ಹಂಗ ಹೊಡಿಬೇಕು ನಿನ್ಗ. ಬೋಟಿ ನಿನ್ಗ, ಹೋಗು.
ಆಯ್ ಗುಂಡಮ್ಮ, ಏನು ನೀರು ಹಿಡಿಯಕ್ಕೆ ಬಂದ್ಬಿಟ್ಟಿ? ನೆನ್ನೆ ನಿನ್ನ ಮಗಳು ಬಂದಿದ್ಲು ನೀರು ಹಿಡಿಯಕ. ಯಾಕ ನಿನ್ನ ಮನೆಯಿಂದ ಓಡಿಸ್ಬಿಟ್ಟಂತ ನಿನ್ನ ಮಗಳನ್ನ? ಏ ಮೂದೇವಿ, ದೊಡ್ಡವರು ಚಿಕ್ಕೋರು ಅನ್ನೋದು ಮರ್ಯಾದೆ ಕೊಡೋದ್ ಕಲ್ತ್ಕ ಮೊದಲು. ಆಯ್ ಗುಂಡಮ್ಮ ಅಂತೆ, ನಿನ್ನ ಮುಸುಡಿಗೆ ಅಷ್ಟ ಹಾಕ. ಹಾಂ, ಆಯವ್ವ ಇಲ್ಲ ಅಜ್ಜಿ ಅಂತನ್ನು. ಹಾಂ, ಅದನ್ ಬಿಟ್ಟು ಇಲ್ಲ ಮುದ್ಕೆ ಅಂತನಾರು ಅನ್ನು. ಅದನ್ ಬಿಟ್ಟು ಆಯ್ ಗುಂಡಮ್ಮ ಅಂತೆ, ಗುಂಡಮ್ಮ. ಹಾಂ, ಏನು ನಿನ್ನ ವಯಸ್ಸೋಳ ಯಮ್ಮ, ಅದಕ್ಕೆ ಆಡ್ತೀಯಮ್ಮಿ? ಆದ್ರೂ ಮಗಳನ್ನ ಹೊರಗೆ ಹಾಕಿದ್ಲಲ್ಲ, ಅದಕ್ಕೆ ಕೇಳಿದೆ. ನಿನ್ನೆ ಮಗಳು ನೀರು ಹಿಡಿಯಕ್ಕೆ ಬಂದ್ಬಿಟ್ಟಿಲ್ಲ ಮೊನ್ನೆ.
ಹೌದಮ್ಮಿ, ಮೊನ್ನೆ ನನ್ನ ಮಗಳು ನೀರು ಹಿಡಿಯಕ್ ಬಂದಿದ್ಲ, ಅವಳ ಕೈಯಾಗ ಬಡ್ಸ್ಕೊಂಡು ಹೋದಂತೆ ನಾಕು. ಹಾ, ಎರ್ರ ಬಿರ್ರಿ ಬಡದ್ಲಂತೆ, ಎಲ್ಲ ಕುಟ್ಟು ಮಟ್ಟದ ತಲೆ ಕುಟ್ಟೋಗ ಮಟ್ಟ ಬಡದ್ಲಂತೆ. ನಿಮ್ಮ ಅತ್ತ ಬಂದಿಲ್ಲ ಅಂದ್ರೆ ಇನ್ನ ನಾಲ್ಕು ಇದ್ಲಂತೆ.
ಅಯ್ಯಯ್ಯೋ, ನಾನು ಈ ಮ್ಯಾಟ್ರ್ ಅವ್ರ ಅತ್ತಗೆ ಗೊತ್ತಿಲ್ಲ, ಅವ್ರವ್ವಂಗೆ ಗೊತ್ತಿಲ್ಲ ಅಂದ್ಬಿಟ್ಟು ಮಾತಾಡ್ದೆ. ನನ್ಗೆ ಅವಮಾನ ಶೇಪ್ ಔಟ್. ನೀರು ಬರ್ತಿಲ್ವೇನೋ, ಇನ್ನೊಂದು ಬೋರಕ ಓಮ. ಅಲ್ಲಿ ಆ ಡುಮ್ಮಿ ಬಂದಿದ್ರೆ ಏನಪ್ಪ ಮಾಡೋದು? ಸುಮ್ಕ ತೆಪ್ಪ ಸೈಲೆಂಟಾಗಿ ನಿಂತ್ಕೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ಆಕಿ ಬರೋದು ಎರ್ರ ಬಿರ್ರಿ ಹೊಡೆದು ಬಿಡ್ತಾಳ. ನಾನು ಅವಳು ಅಲ್ಲಿರ್ತಾಳ ಅಂದ್ಬಿಟ್ಟು ಈ ಟ್ಯಾಂಕ್ ಅಂತ ಬಂದೆ. ಇವ್ರು ಅವ್ವ ಅವಳೆ ಅವ್ವ ಮಗಳು ಇಬ್ರು ಒಳ್ಳೆ ಗುಡಾಣಿರು. ಹಾಂ, ಸಿಂಟೆಕ್ಸ್ ಸಿಂಟೆಕ್ಸ್ ಇವು. ಸುಮ್ಕ ತೆಪ್ಪಗಿರೋದ ಒಳ್ಳೇದೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.